ರವೀಂದ್ರ ಕಲಾಕ್ಷೇತ್ರದಲ್ಲಿ ದ್ವಾರಕೀಶ್ ಅಂತಿಮ ದರ್ಶನ, ಚಿತ್ರರಂಗ ರಾಜಕೀಯ ಗಣ್ಯರಿಂದ ಸಂತಾಪ. ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಅಂತ್ಯ ಸಂಸ್ಕಾರ. ಮತ್ತಷ್ಟು ರಂಗೇರಿದ ಲೋಕಸಭಾ ಅಖಾಡ. ಮಧ್ಯಾಹ್ನ ಕರುನಾಡಿಗೆ ರಾಹುಲ್ ಗಾಂಧಿ ಎಂಟ್ರಿ. ಮಂಡ್ಯ ಕೋಲಾರದಲ್ಲಿ ಅಭ್ಯರ್ಥಿಗಳ ಪರ ಪ್ರಚಾರ. ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರ. ಸ್ಟಾರ್ ಚಂದ್ರುಗೆ ಅದ್ಧೂರಿಯಾಗಿ ಸ್ವಾಗತಿಸಿದ ಗ್ರಾಮಸ್ಥರು. ಕೆಆರ್ಪೇಟೆ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ. ಕುಮಾರಸ್ವಾಮಿ ದರೋಡೆಕೋರ, ಸಿಎಂ ಆಗಿದ್ದಾಗಲೇ ಏನೂ ಮಾಡಲಿಲ್ಲ, ಸಂಸದರಾಗಿ ಮಾಡೋದೇನೋ. ಮದ್ದೂರು ಶಾಸಕರಿಂದ ಹೊಸ ವಿವಾದ. ಶನಿವಾರ ಮೋದಿ, ಭಾನುವಾರ ನಡ್ಡಾ ಮತಬೇಟೆ. ಯುಪಿ ಸಿಎಂ ಯೋಗಿ, ಅಮಿತ್ ಶಾ ಭಾಗಿ ಸಾಧ್ಯತೆ. ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಕ್ಯಾಂಪೇನ್.